ಅರಣ್ಯ ಹಕ್ಕು ಕಾಯಿದೆ ಅನುಷ್ಠಾನದಲ್ಲಿ ಮಹಿಳೆಯರ ಭದ್ಧತೆ ಮತ್ತು ಪ್ರಾಮುಖ್ಯತೆ ಕಾನೂನಿನಲ್ಲಿ ಹೊಂದಿದೆ. ಕುಮಾರಿ ರಂಜಿತಾ ರವೀಂದ್ರ. ಭೂಮಿ ಹಕ್ಕಿಗೆ ಸಂಬಂಧಿಸಿ ದೇಶದ ಇತರೆ ಕಾನೂನಿಗಿಂತ ಅರಣ್ಯ ಹಕ್ಕು ಕಾಯಿದೆ ವಿಭಿನ್ನವಾಗಿದ್ದು, ಸಾಗುವಳಿ ಹಕ್ಕನ್ನು ಗುರುತಿಸುವಿಕೆಗೆ ಗ್ರಾಮ ಸಭೆ ತೀರ್ಮಾನದ ಮೂಲಕ ಜನರ ಸಹಭಾಗಿತ್ವಕ್ಕೆ ಕಾನೂನು ಮಹತ್ವ ನೀಡಿದೆ. ಅರಣ್ಯವಾಸಿಗೆ ಹಕ್ಕನ್ನ ನಿರ್ಧರಿಸುವ ಇಂತಹ ಸಂದರ್ಭದಲ್ಲಿ ಪುರುಷ ಪ್ರಧಾನವಾದ ಇಂದಿನ ಸಮಾಜದಲ್ಲಿ ಮಹಿಳೆಯ ಅಭಿಪ್ರಾಯ, ತೀರ್ಮಾನ ಮತ್ತು ಹಾಜರಾತಿಯ ಪ್ರಾಮುಖ್ಯತೆಗೆ ಕಾನೂನಿನಲ್ಲಿ ಅವಕಾಶ ನೀಡಿ ಭೂಮಿ ಹಕ್ಕಿನಲ್ಲಿ ಮಹಿಳೆಯರ ಭದ್ಧತೆಯನ್ನು ವಿಶ್ಲೇಷಿಸಲಾಗಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಪ್ರಧಾನ ಸಂಚಾಲಕಿ ನ್ಯಾಯವಾದಿ ಕುಮಾರಿ ರಂಜಿತಾ ರವೀಂದ್ರ ಅವರು ಹೇಳಿದರು. ಅವರು ನಿನ್ನೆ ರಾಷ್ಟ್ರೀಯ ರೈತ ದಿನಾಚರಣೆಯ ಅಂಗವಾಗಿ ಹೋರಾಟಗಾರರ ವೇದಿಕೆಯ ಕಾರ್ಯಾಲಯದಲ್ಲಿ ಅರಣ್ಯವಾಸಿಯ ಕಾನೂನು ಜಾಗೃತ ಅಂಗವಾಗಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಮಹಿಳೆಯರ ಭದ್ರತೆ ಮತ್ತು ಪ್ರಾಮುಖ್ಯತೆಯ ಕುರಿತು ಮಾತನಾಡುತ್ತಾ ಮೇಲಿನಂತೆ ಅವರು ಹೇಳಿದರು. ಅರಣ್ಯ ಭೂಮಿ ಸಾಗುವಳಿ ಹಕ್ಕಿನ ಮಂಜೂರಿಯ ತೀರ್ಮಾನದಲ್ಲಿ ಮಹಿಳೆಯರ ಅಭಿಪ್ರಾಯ ಅಡಕವಾಗಿರುವುದು ಕಾನೂನಿನ ವಿಶೇಷ. ಅರಣ್ಯ ಸಂರಕ್ಷಣಾ ಪದ್ಧತಿ ಮತ್ತು ನೀತಿ ಬಲಪಡಿಸುವುದರೊಂದಿಗೆ ಭೂಮಿಯ ಸಾಗುವಳಿ ಹಕ್ಕಿನೊಂದಿಗೆ ದೇಶದ ಆಹಾರ ಭದ್ರತೆಗೆ ಒತ್ತು ನೀಡಿ ಮಹಿಳೆಯರಿಗೂ ಪ್ರಾತಿನಿಧ್ಯ ನೀಡುವುದರೊಂದಿಗೆ ಸಾಮಾಜಿಕ ನ್ಯಾಯದ ತಳಹದಿಯ ಮೇಲೆ ಅರಣ್ಯ ಹಕ್ಕು ಕಾಯಿದೆ ಜಾರಿಗೆ ಬಂದಿರುವುದು ದೇಶದಲ್ಲಿ ಪ್ರಥಮ ಕಾನೂನು ಎಂದರೆ ತಪ್ಪಾಗಲಾರದು. ಅರಣ್ಯ ಭೂಮಿಗೆ ಸಾಗುವಳಿ ಹಕ್ಕನ್ನ ಅರಣ್ಯವಾಸಿಗಳಿಗಾಗಿ ಪ್ರಾಪ್ತ ಮಾಡುವಲ್ಲಿ ಮಹಿಳೆಯರಿಗೆ ಪ್ರಾಮುಖ್ಯತೆ ನೀಡುವ ಅಂಶವನ್ನ ಅರಣ್ಯವಾಸಿಯ ಕಾನೂನು ಜಾಗೃತ ಕಾರ್ಯಕ್ರಮದಲ್ಲಿ ಜಿಲ್ಲಾದ್ಯಂತ ಏರ್ಪಡಿಸಿದ ಮನೆ ಮನೆಗೆ ಕಾನೂನು ಕಾರ್ಯಕ್ರಮಕ್ಕೆ ಹೋರಾಟಗಾರರ ವೇದಿಕೆಯು ಪ್ರಾಮುಖ್ಯತೆ ನೀಡಿದೆ ಎಂದು ಅವರು ತಿಳಿಸಿದರು.
ಒಂದು, ನಿನ್ನೆ ರಾಷ್ಟ್ರೀಯ ರೈತ ದಿನಾಚರಣೆ ಆಯಿತು. ಮತ್ತೊಂದು ಕಾನೂನಿನ ಅರಿವು, ಅದರಲ್ಲಿ ಮಹಿಳೆಯರ ಪ್ರಾಮುಖ್ಯತೆ ಏನು ಅನ್ನೋದು. ಹೆಚ್ಚಿನ ದೌರ್ಜನ್ಯ ನಡೆಯೋದು ಯಾವ ಟೈಮಲ್ಲಿ? ಮನೇಲಿ ಯಾರೂ ಇಲ್ಲದಾಗ, ಬರೀ ಹೆಣ್ಮಕ್ಳಿದ್ದಾಗ, ಇಂಥದ್ದು. ಈಗ ಕಾನೂನಿನ ಅರಿವು ಯಾರಿಗೆ ಇಂಪಾರ್ಟೆಂಟ್? ಎಲ್ಲರಿಗೂ, ಪ್ರತಿಯೊಂದು ಗ್ರಾಮದ ಕೊನೆಯ ವ್ಯಕ್ತಿಗೂ ಸಹ ಕಾನೂನಿನ ಅರಿವು ಇರಬೇಕು. ಇಂಥ ಸಮಯದಲ್ಲಿ ಮಹಿಳೆಯರಿದ್ದಾಗ ಅವರ ಕಾನೂನಿನಲ್ಲಿ ಅವರ ಪಾತ್ರ ಏನಿದೆ ಅದು ಸಹ ಗೊತ್ತಿರಬೇಕು ಅಲ್ವಾ? ಅರಣ್ಯ ರಕ್ಷಣೆ ಕಾಯ್ದೆ ಒಂದು ಅದ್ಭುತವಾದಂಥ ಕಾಯ್ದೆ. ಬೇರೆ ಎಲ್ಲ ಕಾಯ್ದೆಕ್ಕಿಂತಲೂ ತುಂಬಾ ವಿಭಿನ್ನವಾಗಿ ಮೂಡಿ ಬಂದಂಥದ್ದು. ಅದರಲ್ಲಿ ಮಹಿಳೆಯರು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ. ಇಲ್ಲಿ ಸಭೆಯಲ್ಲಿ ಕಮ್ಮಿ ಜನನೇ ಇರ್ಬೋದು, ಆದರೆ ಇವರ ಹಿಂದಿನ ಶಕ್ತಿನೂ ನಾವು ನೋಡ್ಬೇಕು. ನೀವು ಅಪ್ಲಿಕೇಶನ್ ಹಾಕ್ತೀರಾ, ಆ ಅಪ್ಲಿಕೇಶನ್ ಎಲ್ಲಿ ಬಂದು ಮುಟ್ಟತ್ತೆ? ಗ್ರಾಮ ಸಭೆಯಲ್ಲಿ. ಗ್ರಾಮ ಸಭೆಯಲ್ಲಿ ಸದಸ್ಯರು ಒಂದು ಕೋರಂ ರಚನೆ ಮಾಡ್ತಾರೆ. ಅದನ್ನ ಮುಂದೆ ಅಪ್ಲಿಕೇಶನ್ ವ್ಯಾಲಿಡೋ ಏನೋ ಅಂತ ನೋಡೋದಕ್ಕೆ. ಅದರಲ್ಲಿ ಹೆಚ್ಚು ಕಮ್ಮಿ ಒಂದು 10 ರಿಂದ 15 ಸದಸ್ಯರು ಇರ್ತಾರೆ. ಆ 10ರಿಂದ 15 ಸದಸ್ಯರಲ್ಲಿ ಮಹಿಳೆಯರು ಎಷ್ಟಿರ್ಬೇಕು? 1ರಿಂದ 3, 1 3:1, 3 ಜನ ವ್ಯಕ್ತಿಯಲ್ಲಿ ಒಬ್ಬರು ಮಹಿಳೆಯರು ಇರ್ಬೇಕು.
ಅಂದ್ರೆ ಅವರ ಪ್ರಾಮುಖ್ಯತೆಯನ್ನ ನೋಡಿ. ಈಗ 15 ಜನ ಇದ್ದಾರೆ ಅಂದ್ರೆ ಅದು 5 ಜನ ಮಹಿಳೆಯರು ಇರ್ಬೇಕು. ಅವ್ರಿಲ್ದೆ ಅದಕ್ಕೆ ನೀವೇನಾದ್ರೂ ಡಿಸಿಷನ್ ತಗೊಂಡ್ರೆ ಅದು ವ್ಯಾಲಿಡ್ ಆಗಲ್ಲ, ಅದಕ್ಕೆ ಮೌಲ್ಯತೆ ಸಿಗೋದಿಲ್ಲ.
ಕಾಯ್ದೆಯಲ್ಲಿ ಮಹಿಳೆಯ ಪ್ರಾಮುಖ್ಯತೆಯ ಅಂಶ ಗ್ರಾಮ ಸಭೆಯ ತೀರ್ಮಾನದಲ್ಲಿ ಭಾಗವಹಿಸುವುದರಲ್ಲಿ ಹಾಗೂ ಗ್ರಾಮ ಅರಣ್ಯ ಹಕ್ಕು ಸಮಿತಿಯಲ್ಲಿ ಒಟ್ಟು ಸದಸ್ಯರಲ್ಲಿ 1/3ರಷ್ಟು ಮಹಿಳೆಯರ ಹಾಜರಾತಿ ಅವಶ್ಯ ಎಂದು ಕಾನೂನಿನಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಮಂಜೂರಿ ಪ್ರಕ್ರಿಯೆಯ ಉಪವಿಭಾಗ ಸಮಿತಿ ಮತ್ತು ಜಿಲ್ಲಾ ಅರಣ್ಯ ಹಕ್ಕು ಸಮಿತಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಯಿಂದ ನೇಮಕಾತಿ ಮಾಡಲ್ಪಟ್ಟ ಮೂವರು ಸದಸ್ಯರಲ್ಲಿ ಓರ್ವ ಮಹಿಳಾ ಸದಸ್ಯರಿಗೆ ಅವಕಾಶವಿರುವುದು ಕಾನೂನಿನಲ್ಲಿ ಪ್ರಸ್ತಾಪಿಸಿರುವುದು ವಿಶೇಷವೆಂದರೆ ತಪ್ಪಾಗಲಾರದು ಎಂದು ಹೇಳಿದರು.
ಕಾನೂನು ಏನಕ್ಕಂದ್ರೆ ಕಾನೂನು ತುಂಬಾ ಇಂಪಾರ್ಟೆಂಟ್ ಅನ್ನೋದು. ನಾವೀಗ ಅರಣ್ಯ ಭೂಮಿ ಹಕ್ಕುವಿನ ಕೊನೆಯ ಮತ್ತು ಪ್ರಮುಖವಾದ ಘಟ್ಟದಲ್ಲಿದ್ದಾವೆ. ಎಲ್ಲಕ್ಕಿಂತ ಹೆಚ್ಚಾಗಿರೋದೇ ಕಾನೂನು. ಕಾನೂನಿನ ಜ್ಞಾನ ಇತ್ತು ಅಂದ್ರೆ ನೀವು ಮುಂದೆ ಏನ್ ಮಾಡ್ಬೋದು. ಯಾರೇ ಆಫೀಸರ್ಸ್ ಬರ್ಲಿ, ಗಾರ್ಡ್ ಬರ್ಲಿ, ಯಾರೇ ಬರ್ಲಿ, ನಿಮ್ಮ ಹತ್ರ ಕಾನೂನಿನ ಜ್ಞಾನ ಇತ್ತು, ನೀವು ಕಾನೂನಿನ ಭಾಷೆಯಲ್ಲಿ ಮಾತಾಡಿದ್ರೆ ಅವರು ಕೂಡ ನಿಮಗೆ ಹೆದರ್ಲೇಬೇಕು. ಇದು ಈಗಿರೋ ಪ್ರಾಮುಖ್ಯತೆ. ಹಿಂದಿಲ್ಲಾಗಿತ್ತ? ಹಿಂದೂ ಒಂದು ಕಾನೂನಿತ್ತು. 27/4/1978 ಕೇಂದ್ರ ಸರ್ಕಾರ ಒಂದ್ ಹೇಳ್ತು, ಏನಂತ, ಒಂದು 3 ಎಕರೆ ಜಮೀನ ಒಬ್ರಿಗೆ ಮಂಜೂರು ಮಾಡ್ತೀವಿ ಅಂತ ಹೇಳಿ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರೋಬ್ಬರಿ 1513 ಅಂತಹ ಜನರಿಗೆ ಫಲಾನುಭವಿಗಳು ಅಂತ ಹೇಳ್ಕೊಂಡು ಘೋಷಿಸಿತು. ಯಾವಾಗಾಗಿದ್ದು? 1978ರಲ್ಲಿ. ಈಗ ಎಷ್ಟನೇ ಇಸ್ವಿ? 25. ಎಷ್ಟು ವರ್ಷ ಆಯ್ತು? 47 ವರ್ಷ. ಹಕ್ಕು ಪತ್ರ ಸಿಕ್ಕಿದ್ಯಾ? 1513 ಕುಟುಂಬಗಳು. ಯಾರಿಗಾದ್ರೂ ಹಕ್ಕು ಪತ್ರ ಸಿಕ್ಕಿದ್ಯಾ? ಇಲ್ಲ. ಆಗಿದ್ ಯಾವಾಗ? 1978ರಲ್ಲಿ. 2025 ಬಂದು ಅದು ಯಾವುದೇ ತರ ಪ್ರೋಗ್ರೆಸ್ ಆಗಿಲ್ಲ. ಅದನ್ನೆಲ್ಲ ನಾವ್ ಯಾರ ಹತ್ರ ಕೇಳ್ಬೇಕು? ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಆದದ್ದು, ಅದಕ್ಕೂ ಮುಂಚಿನ ಆಗಿರೋ ಕಾನೂನಿನ ಅಡಿಯಲ್ಲಿ ಆದಂತದ್ದು. ಅಲ್ಲಿನ ಒಂದು ಇದು ಬಂತು ಅಂದ್ರೆ ನೆಕ್ಸ್ಟ್ ಸೆಟ್ ಆಫ್ ಬಂತು. ಏನು ಅಂದ್ರೆ ಸುಪ್ರೀಂ ಕೋರ್ಟ್ ಹೇಳ್ತು, ಇದೇನೇದು ಕೇಂದ್ರ ಸರ್ಕಾರದ ಕೈಲಿರೋದು, ಅವ್ರ ಪರ್ಮಿಷನ್ ಅಲ್ಲಿ ನಿಮ್ಗೆ ನಿಮ್ ಜಾಗನ ಮಂಜೂರು ಮಾಡ್ಕೊಳ್ತೀವಿ, ಆದ್ರೆ ಮಂಜೂರು ಮಾಡೋ ಪ್ರೊಸೆಸ್ ಅಲ್ಲಿ ನೀವು ನಿಮ್ಮ ಹತ್ರ ಇರೋ ಬೇರೆ ಜಾಗನ ಸರ್ಕಾರ ಕೊಡ್ಬೇಕು. ಅದೇ ನಾನ್ ನಿಮ್ಗೊಂದ್ ಕೊಡ್ತೀನಿ, ನೀವು ನನಗೊಂದ್ ಕೊಡಿ. ಇದು ಯಾವ ತರ ನ್ಯಾಯ ಆಯ್ತು ಅವಾಗ?
ಜಾಗ ಇಲ್ಲ ಅಂತ ತಾನೇ ನಾವು ಅಲ್ಲಿರೋದು. ನಮ್ಮ ಹತ್ರ ಜಾಗನೇ ನೀವು ಕಿತ್ತಿಸ್ಕೊಂಡ್ರೆ ನಾವ್ ಎಲ್ಲಿ ಹೋಗೋಣ? ಇಂಥದ್ರಲ್ಲಿ ಇನ್ನೊಂದು ಟೆಂಪ್ರರಿ ಲೀಸಲ್ಲಿ ನಿಮ್ಗೆ ಇಷ್ಟು ಒಂದು 5 ವರ್ಷನೋ 10 ವರ್ಷನೋ ಅನ್ನೋ ತರ ನಿಮ್ಗೆ ಆ ಜಾಗನ ಮಾಡ್ಕೊಳ್ಳಿ. ನೀವು ಅಲ್ಲಿ ಏನ್ ಮಾಡ್ಕೋತಾ ಇದೀರೋ, ಸಾಗುವಣೆ ಮಾಡ್ತಾ ಇದೀರೋ, ಮನೆ ಕಟ್ಕೊಂಡಿದ್ದೀರೋ, ಏನೊಂದ್ ಮಾಡ್ತಾ ಇದ್ರೆ ಮಾಡ್ಕೊಳ್ಳಿ. ಕೊಟ್ಟಿದ್ ಯಾವಾಗ? 1980ಕ್ಕಿಂತ ಮುಂಚೆ. ಈಗ 2025 ಆಯ್ತು. ಇನ್ನ ಅದನ್ನ ಪರ್ಮನೆಂಟ್ ಲೀಸ್ ಮಾಡ್ಕೊಟ್ಟಿಲ್ಲ, ಪಟ್ಟ ಕೊಟ್ಟಿಲ್ಲ, ಏನೂ ಮಾಡಿಲ್ಲ. ಇದನ್ ಕೇಳೋದು ಯಾವಾಗ? ಇದಕ್ಕೆಲ್ಲದಕ್ಕೂ ನಾವು ಗಟ್ಟಿಯಾಗಿ ನಿಂತಿರೋದೇ ನಮ್ಮ ಅರಣ್ಯ ಭೂಮಿ ಹಕ್ಕು ವೇದಿಕೆ.
ಸಭೆಯಲ್ಲಿ ಸ್ವಾತಿ ಜೈನ್ ಸ್ವಾಗತ ಮಾಡಿದರು. ಕಲ್ಪನಾ ಪಾವಸ್ಕರ್ ವಂದಿಸಿದರು. ಯಶೋಧ ನವಟೂರು, ಪಂಪಾವತಿ, ಜಯಶ್ರೀ ಪಟ್ಗಾರ್, ಶಬೀನಾ ಎಳಸೂರು, ಗಂಗೆ ನಾಯ್ಕ್ ಮಂಡಲ, ಸಾವಿತ್ರಿ ಆಚಾರಿ ದೊಡ್ಡನಳ್ಳಿ, ಸಾಹೇರ ಎಳಸೂರು, ಸಮೀನಾಬಿ ಮಲ್ಲೇಶಿ, ಚಂದ್ರು ಶಾನ್ಬಾಗ್, ಯಶವಂತ ನಾಯ್ಕ್ ಮಂಡಲ, ಪರಮೇಶ್ವರಗೌಡ ಸಾಲ್ಕಣಿ, ಬಾಬು ಜೇನು ಮರಾಠಿ, ನಾಗರಾಜ್ ದೇವಸ್ಥಳಿ, ಲಕ್ಷ್ಮಣ್ ನಾಯ್ಕ್, ಚಂದ್ರು ನಾಯ್ಕ್ ಹಲಗದ್ದೆ, ವೆಂಕಟೇಶ್ ಪಟ್ಗಾರ್ ಮುಂತಾದವರು ಉಪಸ್ಥಿತರಿದ್ದರು.